Hello, hi, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Adithya Abhi Vlogs YouTube channel. Friends, ಇದು ನಿನ್ನೆ ಬ್ಲಾಗ್ ಆಗಿರುತ್ತೆ, ಇವತ್ತಿಂದೆಲ್ಲ. ನಿನ್ನೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರಿಂದ ನಿನ್ನೆ ನಾವು ಮಾರ್ನಿಂಗ್ ಬೇಗ ಎದ್ದು ನಮ್ಮ ರುಟೀನೆಲ್ಲ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಹೋಗಿ ಬಂದು ನಾನು ಸ್ವಲ್ಪ ಒಂದು ಸ್ಯಾರಿನ ಎಕ್ಸ್ಚೇಂಜ್ ಮಾಡೋದಿತ್ತು. ಸೊ ಆದ್ದರಿಂದ ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೆ. ಇದು ನಿನ್ನೆ ಸಾಯಂಕಾಲ ನಾವು ಮಂತ್ರಾಲಯಕ್ಕೆ ಅಂತ ಹೊರಟಾಗ ಹರಳಿದಂಥ ಸ ಬ್ರಹ್ಮಕಮಲ. ಇದು ನಮ್ಮ ಮನೇಲಿ ಈ ಸರಿ ತುಂಬ ಅಂದರೆ ತುಂಬ ಜಾಸ್ತಿ ಅರಳಿತ್ತು. ನಾನು ಅದನ್ನು ಮುಗಿಸ್ಕೊಂಡು ನಾವು ಹೋಗಿದ್ದಂಥದ್ದು ರಾಮಯ್ಯ ಸಿಲ್ಕ್ಸ್ಗೆ. ನಂದು ಒಂದು ಸ್ಯಾರಿ ಇತ್ತು, ಸ್ಯಾರಿನ ಎಕ್ಸ್ಚೇಂಜ್ ಮಾಡೋಣ ಅಂದ್ಕೊಂಡು ಹೋಗಿದ್ದೆ. ನನಗೆ ನಿನ್ನೆ ಒಂದೇ ದಿನ ಟೈಮ್ ಇದ್ದಿದ್ದಂಥದ್ದು, ಮುಂಚೆನೇ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು, ಮಾಡೋಕ್ಕಾಗಿರಲಿಲ್ಲ. ನಿನ್ನೆ ಮಾತ್ರ ಟೈಮ್ ಇತ್ತು. ಆದ್ದರಿಂದ ನಿನ್ನೆ ಫಸ್ಟು ಎಕ್ಸ್ಚೇಂಜ್ ಮಾಡ್ಕೊಂಬಿಡೋಣ, ಮತ್ತು ಟೈಮ್ ಕೊಟ್ಟಿಲ್ಲ ಅವರು ನನಗೆ. ಅದು ಅಮೋ ಅದು ಬಂದ ಮೇಲೆ ತ್ರೀ ಡೇಸಲ್ಲಿ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು, ಬಟ್ ಫೋರ್ ಫೈವ್ ಡೇಸ್ ಆಗೋಗಿತ್ತು. ಆದರೂ ನನಗೋಸ್ಕರ ಅವರು ಟೈಮ್ ಕೊಟ್ಟು ಇದು ಮಾಡ್ಕೊಂಡಿದ್ರು. ನಿನ್ನೆ ಶುಕ್ರವಾರನೇ ಲಾಸ್ಟ್ ಡೇಟು ಮೇಡಮ್, ಅಷ್ಟರಲ್ಲಿ ಬಂದು ಮಾಡ್ಕೊಳ್ಳಿ ಅಂತ ಹೇಳಿದರು. ನಾನು ಸ್ಯಾರಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಹೋಗಿದ್ದೆ. ಅಲ್ಲಿರೋ ಹುಡುಗಿರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಆ್ಯಂಡ್ ಕಲೆಕ್ಷನ್ಸು ಅಷ್ಟೇ, ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇತ್ತು. ನನಗೆ ತುಂಬ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಲ್ಲಿರೋ ಕಲೆಕ್ಷನ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಒಂದೊಂದು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಆ್ಯಕ್ಚುಲಿ ರೆಡ್ ಆ್ಯಂಡ್ ಗ್ರೀನ್ ಇದೇನಿದೆ ಈ ಸೀರೆನ ನಾನು ಎಕ್ಸ್ಚೇಂಜ್ಗೆ ಅಂತ ಹಾಕೋ ಟೈಮಲ್ಲಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ, ಎತ್ತಿಟ್ಟಿದ್ದೆ. ಅದನ್ನು ಎತ್ತಿಟ್ಟಿದ್ರು. ಬಟ್ ಅವ್ರು ಎತ್ತಿಟ್ಟಿದ್ದೆ ಎತ್ತಿಟ್ಟಿದ್ರು ತೊಗೊಳ್ಳೋ ಟೈಮಲ್ಲಿ ಏನೋ ಸ್ವಲ್ಪ ಚೇಂಜಸ್ ಆಯಿತು. ಚೇಂಜಸ್ ಆದಮೇಲೆ ನಾನು ಕೊನೆಗೆ ಎಲ್ಲೋ ಮತ್ತು ಸ್ಕೈ ಬ್ಲೂ ಏನು ಕಾಂಬಿನೇಷನ್ ಇದೆ ಅದನ್ನು ನಾನು ತೊಗೊಂಡೆ. ನಾನು ತೊಗೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವೇರ್ ಮಾಡಿದಾಗ. ಅವ್ರು ಹೇಳ್ತಿದ್ರು, ಮ್ಯಾಮ್ ಚೆನ್ನಾಗಿ ಕಾಣಿಸುತ್ತೆ ತೊಗೊಳ್ಳಿ ಅಂತ. ನಾನು ಆ್ಯಕ್ಚುಲಿ ದೇವ್ರಿಗೆ ಲಕ್ಷ್ಮಿಗೆ ಉಡ್ಸೋಕ್ಕೆ ಅಂತೇಳಿ ನಾನು ತೊಗೊಂಡಿದ್ದಂಥದ್ದು. ಯಾವಾಗಲೂ ನಾನು ಹತ್ತು ಸಾವಿರ ರೂಪಾಯಿ ಮೇಲುಗಡೆ ಪಟ್ಟಿದಂತ ತೊಗೊತಾ ಇದ್ದಿದ್ದು. ಈ ಸರಿ ಮಾತ್ರ ತುಂಬ ಕಮ್ಮಿ ತೊಗೊಂಡಿದ್ದಂಥದ್ದು. ಸಾಕು, ಸಿಂಪಲ್ಲಾಗಿತ್ತು, ಚೆನ್ನಾಗಿತ್ತು ಅಂತೇಳಿ ತೊಗೊಂಡೆ. ಕೊನೆಗೆ ಇನ್ನೂ ಒಂದು ತಿಂಗಳು ಟೈಮ್ ಇದೆಯಲ್ಲ, ಅಷ್ಟರಲ್ಲಿ ಚೇಂಜ್ ಆದರೆ ಆಗ್ಬೋದು ನೋಡೋಣ ಅಂದ್ಕೊಂಡು. ಆಮೇಲೆ ನಾನು ಅದನ್ನು ವೇರ್ ಮಾಡಿ ಮೈ ಮೇಲೆ ಹಾಕ್ಕೊಂಡು ನೋಡ್ತಿದ್ದಾಗ ನಮ್ಮಮ್ಮ ಹೇಳಿದರು, ಅದನ್ನು ಹಾಕ್ಕೊಬಾರ್ದು, ದೇವ್ರಿಗೆ ಹಾಕಿದ್ಮೇಲೆ ಹಾಕ್ಕೊಬಾರ್ದು, ನೀನು ಅದನ್ನು ಹಾಗೆ ತೊಗೊಬೇಕು ನೋಡಿ ಅಂತ ಹೇಳಿದ್ರು. ಕೊನೆಗೆ ಆಮೇಲೆ ನಾವು ಸೀರೆ ಎಲ್ಲ ನೋಡಿ ನಮ್ಮ ತಾಯಿ ಒಂದು ಸ್ಯಾರಿ ತೊಗೊಂಡ್ರು, ನಾನು ಒಂದು ಸ್ಯಾರಿ ತೊಗೊಂಡೆ. ಆ್ಯಂಡ್ ನಾನು ಫಸ್ಟು ಟೈಮು ಈ ರಾಮಯ್ಯ ಸಿಲ್ಕ್ಸಲ್ಲಿ ನಾನು ಸ್ಯಾರಿ ತೊಗೊಂಡಿದ್ದಂಥದ್ದು. ಫಸ್ಟ್ ಟೈಮ್ ತೊಗೊಂಡ್ರೂ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂತು. ಆ್ಯಂಡ್ ಇದು ನನಗೆ ನಮ್ಮಮ್ಮ ಚಾಕ್ಲೇಟ್ ಕಲರ್ ಕೊಡಿಸಿದ್ರು. ಆಮೇಲೆ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ನಮಗೆ. ಸ್ಯಾರೀಸ್ ಎಲ್ಲನೂ ಅಷ್ಟೇ, ಯಾವ್ಯಾವ ಸ್ಯಾರಿಗೆ ಎಷ್ಟೆಷ್ಟು ಪ್ರೈಸ್ ಬರುತ್ತೆ, ಆಮೇಲೆ ಎಷ್ಟು ಹೊರಗಡೆ ಎಷ್ಟು ಪ್ರೈಸ್ ಇದೆ, ಇಲ್ಲಿ ನಾವು ಯಾವ ಪ್ರೈಸ್ ಕೊಡ್ತೀವಿ, ಏನು ಎಂತ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಇದಂತೂ ಮತ್ತು purple and pink combination sari ಮಾತ್ರ ಸಕ್ಕತ್ತಾಗಿತ್ತು, ಮಸ್ತಾಗಿತ್ತು. ಒಂದೊಂದು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು.
ಸಖತ್ತಾಗಿತ್ತು. ಆಮೇಲೆ ನಾನು ಅವ್ರಿಗೆ ಹೇಳಿದೆ, ನಂದು ಎಷ್ಟಾಗುತ್ತೋ ಅಷ್ಟು ಸೀರೆಗಳನ್ನ ತಗೊಂಡು, ಮತ್ತು ನಮ್ಮ ಅಮ್ಮನೂ ಕೂಡ ದೇವ್ರ ಗುಡ್ಸೋದಕ್ಕೆ ಒಂದು ಸೀರೆ ಬೇಕು ಅಂತ ಹೇಳಿದರು. ನಾನು ಇದನ್ನು ಸೆಲೆಕ್ಟ್ ಮಾಡಿದೆ, ಅದನ್ನು ತೊಗೊಮ್ಮ ಅಂತ ಹೇಳಿದೆ. ಬಾರ್ಡ್ರೆಲ್ಲ ತುಂಬ ಹೈಲೈಟ್ ಆಗಿದೆ, ತೊಗೊಳ್ಳಿ ಅಂತ ಹೇಳಿದೆ. ಓಕೆ ಅಂತ ಅವ್ರು ತಗೊಂಡ್ರು. ನಾನು ಅದನ್ನು ಇಟ್ಕೊಂಡು ನೋಡ್ತಾಯಿದ್ದೆ. ಅವರಂತೂ ಹುಡುಗಿರಂತೂ, ಮ್ಯಾಮ್ ನೀವು ಯಾವ ಸ್ಯಾರಿ ಹಾಕಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ ಮ್ಯಾಮ್, ಒಂಥರ ಹೈಲೈಟ್ ಕಲರ್ಗಳನ್ನೇ ಸೆಲೆಕ್ಟ್ ಮಾಡ್ತಿದ್ದೀರಾ, ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ತಾಯಿದ್ರು. ಅವ್ರು ಹೇಳಿದ್ರು ಅಂತ ಅಲ್ಲ, ಕಸ್ಟಮರ್ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು ಅನಿಸುತ್ತೆ ಮೇ ಬಿ. ಸಖತ್ತಾಗಿ ಬಿಹೇವ್ ಮಾಡಿದ್ರು, ಯಾರಿಗೂ ಹೊರಟಾಗದೇ ಇರೋ ಥರ ಬಿಹೇವ್ ಮಾಡಿದ್ರು. ನಂಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಮುಗಿಸ್ಕೊಂಡು ನಾವು ಬಂದಿದ್ದು ಚಿಕ್ಕಪೇಟೆಗೆ. ಚಿಕ್ಕಪೇಟೆಯಲ್ಲಿ ನಾವು ಮಕ್ಳಿಗೆ ಇನ್ನರ್ ವೇರ್ಸ್ನ ತೊಗೋಬೇಕಾಗಿತ್ತು, ಎಲ್ಲ ಖಾಲಿಯಾಗಿತ್ತು. ನಾನು ವರ್ಷಕ್ಕೆ ಒಂದೇ ಸರಿ ತೊಗೊಳ್ಳೋದು, ಜಾಸ್ತಿ ಇನ್ವೆಸ್ಟ್ ಮಾಡಿ ತೊಗೊಂಡ್ಬಿಡ್ತೀನಿ ವರ್ಷಕ್ಕೆ ಒಂದೇ ಸರಿ. ಸೊ ನಾವು ಬರೋದಿಲ್ಲಿ ಇದೇ ಅಂಗಡಿಗೆ. ನಾವು ಮ್ಯಾಕ್ಸಿಮಮ್ ಇಪ್ಪತ್ತು ವರ್ಷದಿಂದನೂ ಈ ಅಂಗಡಿಗೆ ಬರ್ತಾಯಿದ್ದೀವಿ. ಇಲ್ಲಿ ತುಂಬ ಒಳ್ಳೊಳ್ಳೆ ಕ್ಲಾತು ಆ್ಯಂಡ್ ಎಲ್ಲ ಥರ ಎಲ್ಲ ಥರ ಬ್ರ್ಯಾಂಡೆಡ್ಸು ಇಲ್ಲಿ ಸಿಗುತ್ತೆ. ನಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ಇತ್ತು, ಏನಾರು ಇತ್ತು ಅಂತಾರೆ, ಈ ಥರ ಇನ್ನರ್ವೇರ್ಸ್ ಏನಾರು ತೊಗೋಬೇಕು ಅಂತ ಅಂದರೆ ನಾವು ಇಲ್ಲೇ ತೊಗೊಳ್ಳೋವಂಥದ್ದು. ಮತ್ತು ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಪ್ರತಿಯೊಂದು ಇದೆ. ಕ್ಲಾತು ತುಂಬ ಚೆನ್ನಾಗಿರುತ್ತೆ ಮತ್ತು ಯಾವುದೇ ರೀತಿ ಕಲರು ಕೂಡ ಶೇಡ್ ಆಗೋದಿಲ್ಲ, ಬಣ್ಣ ಬಿಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಪೆಟಿಕೋಟು, ಸ್ಯಾರಿ ಪೆಟಿಕೋಟು, ಲೆಗ್ಗಿನ್ಸು ಪ್ರತಿಯೊಂದು ಸಿಗುತ್ತೆ. ಅಲ್ಲೇ ಸ್ವಲ್ಪ ಮುಂದೆ ಹೋಯಿತು ಅಂತಂದರೆ ನಮಗೆ ಡ್ರೆಸ್ಸಸ್ ಕೂಡ ಸಿಗುತ್ತೆ. ಸೊ ಎಲ್ಲ ತೊಗೊಂಡ್ವಿ. ಕೊನೆಗೆ ಬಿಲ್ ಹಾಕಿದ್ರು. ಬಿಲ್ ಹಾಕ್ದಾಗ ನನಗೆ ಶಾಕ್ ಆಗೋಯ್ತು, ಏನಪ್ಪ ಇಷ್ಟೊಂದು ಆಗೋಯ್ತಾ ಅಂತ ಅಂದ್ಕೊಂಡೆ. ಯಾಕೆಂದರೆ ಅಪ್ಪನಿಗೆ ಬೇಕಾಗಿತ್ತು, ನಮ್ಮ ಮನೆಯವ್ರಿಗೆ ಬೇಕಾಗಿತ್ತು, ಮಕ್ಕಳಿಗೆಲ್ಲ ಬೇಕಾಗಿತ್ತು ಅಂತ ಹೇಳಿ ಎಲ್ಲ ತೊಗೊಂಡು ಬಂದಿದ್ದಾಯಿತು. ಎಲ್ಲ ತೊಗೊಂಡು ನಮ್ಮ ಮನೆಗೆ ಬಂದ್ವಿ. ಓಕೆ ಅಂತ ಮನೆಗೆ ಬಂದು ಈ ಕಡೆ ನಾವು ತರಕಾರಿ ಎಲ್ಲ ಹಚ್ಕೊತಾ ಇದ್ವಿ. ಯಾಕೆಂತಂದರೆ ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಸಿಂಪಲ್ಲಾಗಿ ಅಂತ ಅಂದ್ಕೊಂಡೆ. ಸಿಂಪಲ್ಲಾಗಿ ಅಂದ್ಕೊಂಡ್ರೆ ಅಂದ್ಕೊಂಡ್ರೆ ಅದು ನೋಡ್ರೆ ಸ್ವಲ್ಪ ಟೈಮ್ ಹಿಡಿದ್ಬಿಡ್ತು. ಯಾಕೆಂತಂದರೆ ನಾವು ಐದು ಗಂಟೆಗೆಲ್ಲ ಹೋಗಬೇಕು, ಐದು ಗಂಟೆಗಷ್ಟೆಲ್ಲ ರೆಡಿಯಾಗಿರಬೇಕು ನಾವು ಬರೋಷ್ಟರಲ್ಲಿ ಅಂತ ಹೇಳಿದರು. ಆದ್ದರಿಂದ ನಾನಿಲ್ಲಿ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇರೋಂಥದ್ದು. ನಾವು ಒಂದು ಟೈಮಲ್ಲಿ ಹೋಟ್ಲು ಮಾಡ್ತಿದ್ದಾಗ ಆವಾಗ ನಾವು ಈ ಥರ ಟೊಮೆಟೊ ಬಾತ್ನ ನಾವು ಮಾಡ್ತಾಯಿದ್ದಿದ್ದಂಥದ್ದು. ಅಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಲ್ಲರೂ ಹೊರಗಡೆ ಹೋಗಬೇಕು ಅಂತ ಅಂದಾಗ ಈ ಥರ ಮಾಡ್ಕೊಳ್ಳೋದ್ರಿಂದ ನಾನಿಲ್ಲಿ ತರಕಾರಿನ ಬಳಸ್ಕೊಂಡು ನಾನು ಟೊಮೆಟೊ ಬಾತ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ನಾನಿಲ್ಲಿ ತರಕಾರಿ ತೊಗೊಂಡಿರೋದು ಮೂರು ಥರ ತರಕಾರಿನ ತೊಗೊಂಡಿದ್ದೀನಿ. ಕ್ಯಾರೆಟು, ಹುಳ್ಳಿಕಾಯಿ, ಬಟಾಣಿನ ತೊಗೊಂಡಿರೋ ಅಂಥದ್ದು. ಇದರಲ್ಲಿ ನಾನು ಬಟಾಣಿನ ಅತಿ ಹೆಚ್ಚಾಗಿ ಯೂಸ್ ಮಾಡಿದ್ದೀನಿ. ಯಾಕೆಂದರೆ ಮ್ಯಾಕ್ಸಿಮಮ್ ಟೊಮೊಟೊ ಬಾತ್ಗೆಲ್ಲ ಬಟಾಣಿ ಬೇಕೇ ಬೇಕು. ಸೊ ಆದ್ದರಿಂದ ನಾನು ಟೊಮೆಟೊ ಬಾತ್ಗೆ ಅಂತ ಹೇಳಿ ನಾನು ಟ ಒಂದೇ ಒಂದು ಎರಡೆರಡು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಒಂದು ನೂರು ಗ್ರಾಮ್ ಆಗೋಷ್ಟು, ಕಾಲು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಹುಳ್ಳಿಕಾಯಿನ ಹಾಕ್ಕೊಂಡಿರೋ ಅಂಥದ್ದು. ನಾನು ಮಾಡ್ಕೊಂಡಿದ್ದಂಥದ್ದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಬಿಟ್ಟಿದ್ದೆ. ಆದ್ರೂ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ಕೊಂಡು, ಕಮ್ಮಿ ಆಗುತ್ತೆ ಅಂದ್ಕೊಂಡೆ, ಜಾಸ್ತಿನೇ ಮಾಡಿಕೊಂಡೆ. ತರಕಾರಿ ಎಲ್ಲ ತೊಗೊಂಡು ಮತ್ತು ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಬಟಾಣಿ ಎಲ್ಲ ಬಿಡಿಸ್ಕೊಂಡೆ. ಆ ಬಟಾಣಿನೂ ಕೂಡ ನಾನು ಹಸಿ ಬಟಾಣಿನೇ ತೊಗೊಂಡಿದ್ದಂಥದ್ದು, ನೆನೆಸಿರ್ಲಿಲ್ಲ.
ನೀಟಾಗೆಲ್ಲ ಬಿಡಿಸ್ಕೊಂಡು ಅಂದ್ರೆ ಟೈಮ್ ಆಗೋಗಿದೆ ಟೈಮ್ ಆಗೋಗಿದೆ ಅಂತ ಹೇಳಿ ನಮ್ಮ ಮನೆಯಲ್ಲಿ ಒಬ್ಬರು ಬಂದರೆ ಸುಮ್ಮನೆ ಜಗಳ ಮಾಡ್ತಾರೆ ಅಂತೇಳಿ ನಾವು ಮಾಡ್ಕೊತಾ ಇದ್ದಿದ್ದಂಥದ್ದು. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಟ ಬಟಾಣಿ ಎಲ್ಲ ಬಿಡಿಸ್ಕೊಂಡೆ. ಬಿಡಿಸ್ಕೊಂಡು ನಾನಿಲ್ಲಿ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎರಡು ಈರುಳ್ಳಿ ಮತ್ತು ದೊಡ್ಡ ದೊಡ್ಡ ದಪ್ಪದಾಗಿರೋ ಮೂರು ಟೊಮೆಟೊನ ಎತ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಇದಕ್ಕೆ ನಾನು ಹುಳಿ ಟೊಮೆಟೊನೇ ಎತ್ಕೊಂಡಿರೋಂಥದ್ದು. ಟೊಮೆಟೊ ಬಾತ್ಗೆ ಹುಳಿ ಟೊಮೆಟೊ ಹಾಕಿದಷ್ಟು ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿನ ನಾನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ರೆ ನಾನು ಸ್ವಲ್ಪ ಡಿವೈಡ್ ಮಾಡಿಕೊಂಡೆ. ಇದರಲ್ಲಿ ರುಬ್ಬಕ್ಕೂ ಸ್ವಲ್ಪ ಬೇಕಾಗುತ್ತೆ, ಒಗ್ಗರಣೆಗೂ ಸ್ವಲ್ಪ ಬೇಕಾಗುತ್ತೆ ಅಂತ ಹೇಳಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂಥದ್ದು. ಕಟ್ ಮಾಡಿಕೊಂಡು ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸಿ ಎತ್ತಿಕೊಂಡಿದ್ದಾಯ್ತು. ಈ ಕಡೆ ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಮೂರು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾನ ಹಾಕ್ಕೊಂಡು ಮತ್ತು ಒಂದಿಡಿ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಖಾರದ ಮೆಣಸಿನ್ಕಾಯಿನ ಹಾಕ್ಕೊಂಡಿರೋದು. ಹಾಕೊಂಡಿದ್ದು ಮೂರನ್ನು ಡ್ರೈ ಫ್ರೈ ಮಾಡ್ಕೊಬೇಕಾಗತ್ತೆ ನೀಟಾಗಿ. ಯಾಕೆಂದರೆ ಅದು ಸ್ವಲ್ಪ ಗಮ್ಮನ ತನಕ ನೀಟಾಗಿ ಡ್ರೈ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ಆಗುತ್ತೆ. ನೀಟ್ ಅಂದರೆ ಅದು ಸ್ವಲ್ಪ ಹಸಿ ಹಸಿ ವಾಸನೆ ಹೋಗಬೇಕು ಅಂತ ಹೇಳಿ ಆ ಥರ ಮಾಡ್ಕೊಳ್ಳೋಂಥದ್ದು. ಆಮೇಲೆ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾವು ಹಚ್ಚಿಟ್ಕೊಂಡಿರೋಂಥ ತಾ ಈರುಳ್ಳಿ ಮತ್ತು ಟೊಮೆಟೊನ ಹಾಕಿ ಅದನ್ನು ಕೂಡ ಫುಲ್ಲು ಸಾಫ್ಟ್ ಆಗೋ ತನಕ ರೋಸ್ಟ್ ಮಾಡಿಕೊಂಡು ಅದಕ್ಕೆ ನಾವು ಬಿಡಿಸಿಕೊಂಡಿರೋ ಅಂಥ ಎರಡು ಗಂಟೆ ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದೂವರೆಯಿಂದ ಎರಡು ಇಂಚು ಶುಂಠಿನ ಹಾಕ್ಕೊಂಡು ಮತ್ತು ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಪುದೀನನ ಹಾಕಿ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಅದು ನೀಟಾಗಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಅದನ್ನು ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಅದು ಫ್ರೈ ಮಾಡ್ಕೊಂಡ್ಮೇಲೆ ನಾನು ಆಲ್ಮೋಸ್ಟ್ ನಾನು ಕೆಲವೊಂದು ಐಟಮ್ ಮಾಡಿದಾಗ ನಾನು ಈ ರೀತಿ ಫ್ರೈ ಮಾಡಿಕೊಂಡೆ ಮಾಡೋ ಅಂಥದ್ದು. ಇದಕ್ಕೆ ಸ್ವಲ್ಪ ಟೇಸ್ಟ್ಗೋಸ್ಕರ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ನಾಲ್ಕು. ಮತ್ತು ಇದು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಕಾಳು ಇಷ್ಟನ್ನು ಹಾಕ್ಕೊಂಡು ಹುರ್ಕೊತಾ ಇರೋಂಥದ್ದು. ಇದು ನೀಟಾಗಿ ಹುರ್ಕೊಂತು ಅಂತಂದರೆ ರೆಡಿ ಆಗಿಬಿಡುತ್ತೆ. ಇದು ಸ್ವಲ್ಪನೇ ಸ್ವಲ್ಪ ನಾವು ತೊಗೊಂಡಿರ್ತೀವಿ ತೆಂಗಿನಕಾಯಿ, ಅರ್ಧ ಹೋಳು ತೆಂಗಿನಕಾಯಿನಲ್ಲಿ ಅದರಲ್ಲೂ ಅರ್ಧ ಮಾತ್ರ ಹಾಕೊಂಡು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ತೆಂಗಿನಕಾಯಿ ಜಾಸ್ತಿ ಅಂದರೆ ಜಾಸ್ತಿನೂ ಯೂಸ್ ಮಾಡಿಲ್ಲ. ಆ್ಯಕ್ಚುಲಿ ಇದಕ್ಕೆ ತೆಂಗಿನಕಾಯಿನೇ ಯೂಸ್ ಮಾಡಲ್ಲ. ತೆಂಗಿನಕಾಯಿ ಯೂಸ್ ಮಾಡಿ ಮಾಡೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಹೋಟ್ಲ ಸ್ಟೈಲಲ್ಲಿ ಬರುತ್ತೆ. ಹೋಟೆಲ್ಲಿ ಮಾಡ್ತಾರಲ್ಲ ಆ ಥರನೇ ಬರುತ್ತೆ ಇದು ಟೊಮೆಟೊ ಬಾತು, ತುಂಬ ಚೆನ್ನಾಗಿರುತ್ತೆ. ತರಕಾರಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ತುಂಬ ಅಂದರೆ ಕಲರಾಗಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಫ್ರೈ ಮಾಡ್ಕೊಂಡು ಎತ್ತಿಕೊಂಡೆ, ಆರೋದಕ್ಕೆ ಅಂತ ಎತ್ತಿಕೊಂಡೆ. ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಫಸ್ಟ್ ಮೊದಲನೇದಾಗಿ ಸ್ವಲ್ಪ ಒಂದಿಡಿ ಗೋಡಂಬಿನ ಹಾಕ್ಕೊಂಡು ಅದಕ್ಕೆ ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಪರಂಗಿ ಹೂವು, ಕಲ್ಲು ಹೂವು ಏನಿದೆ ಅದನ್ನೆಲ್ಲ ಹಾಕಿ, ಅದೇ ಕಲ್ಲು ಹೂವು ಅಂತಂದರೆ ಸ್ಟೋನ್ ಹೂವು ಅಂತ ಹೇಳ್ತಾರೆ, ಅದನ್ನೆಲ್ಲ ಹಾಕಿ ನೀಟಾಗಿ ಒಂದು ಸ್ವಲ್ಪ ಒಳ್ಳೆ ಮಿಕ್ಸ್ ಮಾಡ್ಕೊತು ಅಂತಂದರೆ ಘಮ ಘಮ ಅಂತ ಇರುತ್ತೆ. ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನೂ ಅಷ್ಟೇ ಕೂಡ ಅಷ್ಟೇ, ಅದು ಎಷ್ಟು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅದನ್ನು ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಜೆಂಟ್ ಅರ್ಜೆಂಟ್ ಇದ್ರಿಂದ ಫುಲ್ಲು ಬ್ರೌನ್ ಕಲರ್ ಆಗೋ ತನಕ ಮಾಡ್ಕೊಳಕ್ಕಾಗಲಿಲ್ಲ. ಜಸ್ಟ್ ಹಸಿ ವಾಸನೆ ಏನಿದೆ ಹಸಿ ವಾಸನೆ ಹೋಗೋ ತನಕ ಮಾತ್ರ ಅದನ್ನು ನಾನು ಫ್ರೈ ಮಾಡ್ಕೊಂಡಿದ್ದಂಥದ್ದು.
ಅದು ಫ್ರೈ ಮಾಡಿಕೊಂಡು ಸ್ವಲ್ಪ ಟೊಮೆಟೊನ ಹಾಕ್ಕೊಂಡು, ಸೊಮ್ಮ ಟೊಮೆಟೊ ಏನು ಅಷ್ಟೇನು ಫ್ರೈ ಆಗೋದಂಥದ್ದು ಏನು ಬೇಕಾಗಿಲ್ಲ, ನಾರ್ಮಲಾಗಿ ಫ್ರೈ ಆದರೆ ಸಾಕು. ಟೊಮೆಟೊನ ನೀಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಹಚ್ಚಿಟ್ಕೊಂಡಿರೋಂಥ ತರಕಾರಿನೂ ಅದಕ್ಕೆ ಹಾಕ್ಕೊಂಡು, ತರಕಾರಿನೂ ಕೂಡ ಒಗ್ಗರಣೆಯಲ್ಲಿ ಬೇಯಬೇಕಾಗಿರೋದ್ರಿಂದ ನಾನು ಏನು ಹಚ್ಚಿಟ್ಕೊಂಡಿದ್ದೆ ಹುಳ್ಳಿಕಾಯಿ, ಕ್ಯಾರೆಟು, ಬಟಾಣಿ ಎಲ್ಲ ಏನು ಬಿಡಿಸಿಕೊಂಡಿದ್ದಂಥದ್ದಿತ್ತು ಅದನ್ನೆಲ್ಲನೂ ಅದಕ್ಕೆ ಹಾಕಿ ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊತು ಅಂತಂದರೆ ಸ್ವಲ್ಪ ನೀರು ಬಿಟ್ಕೊಳ್ಳೋ ತನಕ ಅದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದರಲ್ಲೇ ಘಮ ಘಮ ಅಂತ ಇರುತ್ತೆ. ಯಾವುದೇ ಒಂದು ತರಕಾರಿ ಆದ್ರೂ ಅದನ್ನು ನೀಟಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಅದೊಂಥರ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಈ ಕಡೆ ನಾನು ಮಸಾಲೆನೇನು ಹುರಿದು ಇಟ್ಕೊಂಡಿದ್ನೋ, ಬಿಸಿ ಇದು ಹುರ್ಕೊಂಡು ಇಟ್ಕೊಂಡಿದ್ನೋ ಆ ಮಸಾಲೆನೂ ಕೂಡ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದ ಮಸಾಲೆನೂ ಕೂಡ ಆರಿತ್ತು, ರುಬ್ಕೊಂಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಯಾವುದೇ ರೀತಿ ಮೆಣಸಿನ್ಕಾಯಿ ಪೌಡ್ರ್ ಹಾಕೋದು ಬೇಡ, ಏನು ಬೇಡ. ನಾವು ಇದರಲ್ಲಿ ಒಣಗಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದರಲ್ಲೇ ಕಲರ್ ಬಿಟ್ಕೊಳ್ಳುತ್ತೆ. ಅದಕ್ಕೆ ನೀರು, ಅದಕ್ಕೆ ಎಷ್ಟು ಕ್ವಾಂಟಿಟಿ ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಆಗೋಗುತ್ತೆ. ಅದು ಬೇಯ್ತಾ ಇರಲಿ ಅಂತೇಳಿ ನಾನು ಅದು ನಾನು ಎಷ್ಟು ಅಕ್ಕಿ ಹಾಕ್ತೀನೋ ಅದು ಅದ್ರ ಸಮ ಪ್ರಮಾಣದಲ್ಲಿ ನಾನು ನೀರನ್ನ ಇಟ್ಕೊಂಡಿದ್ದಂಥದ್ದು. ಪಕ್ಕದಲ್ಲಿ ನೀರನ್ನ ಇಟ್ಕೊಂಡು, ಯಾಕೆಂದರೆ ಬೇಗ ಪಲಾವ್ ಆಗುತ್ತೆ ಅಂತೇಳಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡಿರೋಂಥ ಬಿಸಿನೀರು ಅದಕ್ಕೆ ಹಾಕ್ಕೊಂಡೆ ನಾನು. ಹಾಕ್ಕೊಂಡ್ರೆ ಹಾಕ್ಕೊಂಡು ಇಟ್ಕೊಂತು ಅಂತಂದರೆ ಬೇಗ ಅಂದರೆ ಬೇಗನೆ ಆಗೋಗ್ಬಿಡುತ್ತೆ ಅಂತೇಳಿ. ಏಕೆಂದರೆ ಟೈಮ್ ನನಗೆ ತುಂಬ ಕಡಿಮೆ ಇದ್ದಿದ್ದರಿಂದ ಆಗ್ತಾಯಿರಲಿಲ್ಲ ನನಗೆ. ಬಿಸಿನೀರು ಅದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡು ಕುದಿಯೋದಕ್ಕೆ ಅಂತ ಹೇಳಿ ಮಿಕ್ಸ್ ಮಾಡ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಅಂತ ಹೇಳಿ ಎತ್ತಿ ಇಟ್ ಇಟ್ಕೊಂಡಿರೋಂಥದ್ದು ನಾನು. ಆಮೇಲೆ ಅದನ್ನು ಮುಚ್ಚಿಟ್ಟಿದ್ದು ಮತ್ತೆ ತೆಗೆದ್ಮೇಲೆ ನೀಟಾಗೆಲ್ಲ ಕುದೀತಾ ಇತ್ತು. ನಾನು ಈ ಕಡೆ ನಾನು ಏನು ಮಾಡಿದೆ ಅಂತಂದರೆ ಅಕ್ಕಿನೇ ಅದಕ್ಕೆ ಅಕ್ಕಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಎತ್ತಿಕೊಂಡಿದ್ದಂಥದ್ದು. ಫುಲ್ಲು ಕಂಪ್ಲೀಟ್ಲಿ ಆಗೋತ್ತಾ ಆಗ್ತಿದ್ದಾಗ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ ಇದರಲ್ಲಿ. ಯಾಕೆ ಅಂತಂದರೆ ನಾನು ಸ್ವಲ್ಪ ಲಗೇಜು ಪ್ಯಾಕ್ ಮಾಡ್ಕೊಂಡಿರಲಿಲ್ಲ, ನಾನು ಆ ಕಡೆಗೆ ಏನಾಗಿದೆ ನನ್ನ ಮಗನಿಗೆ ವೀಡಿಯೋ ಮಾಡ್ಕೊಪ್ಪ ಅಂತ ಹೇಳಿದೆ, ಅವ್ನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ನಾನು ವೀಡಿಯೋನ ಮಾಡಿದ್ದೀನಿ. ಬಟ್ ಪಲಾವು ಅಂತೂ ಇದು ಟೊಮೆಟೊ ಬಾತ್ ಅಂತೂ ಸಖತ್ ಅಂದರೆ ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಆಗಿತ್ತು, ಖಾರ ಖಾರವಾಗಿತ್ತು. ನೀವು ಖಾರ ನೋಡಿ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೆ ನಾನು. ನೀವು ಖಾರನ ನೋಡಿ ನಿಮ್ಮ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರನ ನೋಡಿ ಹಾಕ್ಕೊಳ್ಳಿ. ಯಾಕೆಂದರೆ ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಯೂಸ್ ಮಾಡಿರ್ತೀವಿ, ಖಾರ ಮೆಣ್ಸಿನ್ಕಾಯಿನ ಯೂಸ್ ಮಾಡಿರ್ತೀವಿ, ಆದ್ದರಿಂದ ಇದಾಗಿರುತ್ತೆ, ಆ ಥರ ಖಾರ ಆಗಿಬಿಟ್ಟಿರುತ್ತೆ. ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಮತ್ತು ನಾನು ಅದನ್ನು ರೆಡಿ ಮಾಡ್ಕೊಂಡು ನಾನು ಈ ಕಡೆ ರೆಡಿ ಮಾಡೋಷ್ಟರಲ್ಲಿ ಎಲ್ಲ ಪಲಾವೆಲ್ಲ ಆಗಿತ್ತು. ಅದನ್ನೆಲ್ಲ ಟಿಫನ್ ಕೊಟ್ಕೊಂಡು ನಾವಿನ್ನೂ ಕ್ಯಾಬ್ ಬುಕ್ ಮಾಡಿದ್ವಿ. ನಾವು ಸ್ಟೇ ರೈಲ್ವೆ ಸ್ಟೇಷನ್ಗೆ ಬರಬೇಕಾಗಿತ್ತು ಅಂತ ಹೇಳಿ ಸೊ ಕ್ಯಾಬ್ ಬುಕ್ ಮಾಡಿದ್ವಿ. ನಮಗಿದ್ದಿದ್ದು ಏಳು ಗಂಟೆ ಟ್ರೈನ್ ಇದ್ದಿದ್ದರಿಂದ ನಾವು ಸ್ವಲ್ಪ ಬೇಗನೆ ಹೊರಡೋಣ ಅಂತ ಹೇಳಿ ನಾವೆಲ್ಲ ಹೊರಟಿದಂಥದ್ದು. ಮತ್ತು ಕ್ಯಾಬು ಸಡನ್ ಕಾ ಕ್ಯಾಬ್ ಬಂದ್ಬಿಡ್ತು ಅಂತ ಹೇಳಿ ನಾವು ಪಟ ಪಟನೆ ಇಳಿದು ನಾವೆಲ್ಲ ಮುಗಿಸ್ಕೊಂಡು ನಾವಿನ್ನು ಕ್ಯಾಬ್ ಹತ್ಕೊಂಡು ನಾವು ಬಂದಿದ್ದು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಈ ವರ್ಷ ಹೋದರೆ ಮೂರನೇ ವರ್ಷ ಹೋಗ್ತಾರಾ ಅಂಥದ್ದು ನಾವು ಮಂತ್ರಾಲಯಕ್ಕೆ. ಯಾಕೆಂದರೆ ಯಾವಾಗಲೂ ಪ್ರತಿ ವರ್ಷ ನನ್ನ ಬರ್ತಡೇ ದಿನ ನಾನು ಮಂತ್ರಾಲಯನಲ್ಲಿ ಇರ್ತಾಯಿದ್ದೆ. ಆದರೆ ಈ ಸರಿ ಮಾತ್ರ ಆಗಲಿಲ್ಲ. ನಮಗೆ ರಜೆ ಇಲ್ದಿರೋದ್ರಿಂದ ನಮಗೆ ಮುಂಚಾಗಿ ಅಂತ ಶನಿವಾರ ಭಾನುವಾರ ಕಂಪಲ್ಸರಿ ರಜೆ ಇರುತ್ತೆ, ಶನಿವಾರ ಭಾನುವಾರ ಹೋಗೋಣ ಅಂತೇಳಿ ನಾವು ಡಿಸೈಡ್ ಮಾಡ್ಕೊಂಡಿದ್ದಂಥದ್ದು. ಸೊ ಆದ್ದರಿಂದ ನಾವು ಟ್ರೈನ್ ಹತ್ಕೊಂಡ್ವಿ. ಟ್ರೈನ್ ಹತ್ಕೊಂಡು ನಾವು ಇನ್ನೇನು ಊಟ ಮಾಡ್ಕೊಂಡು ಮಲ್ಕೊಂಬಿಡೋಣ, ಒಂದೂವರೆಗೆಲ್ಲ ಬಿಟ್ಬಿಡ್ತಾರೆ ನಮಗೆ ಮಂತ್ರಾಲಯ ಬಿಟ್ಬಿಡ್ತಾರೆ ಅಂತೇಳಿ ನಾವೆಲ್ಲರೂ ಊಟ ಮಾಡ್ಕೊಂಡಿದ್ದಂಥದ್ದು. ನಾನು ತೊಗೊಂಡೋಗಿದ್ದು ಸ್ವಲ್ಪ ಜಾಸ್ತಿನೇ ತೊಗೊಂಡೋಗಿದ್ದೆ, ಮ್ಯಾ ತುಂಬ ತುಂಬ ಮಿಕ್ಬಿಡ್ತು. ನಮಗೂ ನನಗಂತೂ ತಿನ್ನೋಕ್ಕಾಗಲಿಲ್ಲ, ಫುಲ್ಲು ಮಿಕ್ತು. ಎಲ್ಲರೂ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಮಲಗಿದ್ದು ಕಣ್ಣು ಬಿಡೋಷ್ಟರಲ್ಲಿ ಮಂತ್ರಾಲಯ ಹೋಗಿ ಬಂದ್ಬಿಟ್ಟಿತ್ತು. ಸೊ ನಾನು ಊಟ ಮಾಡ್ಕೊಂಡು ಮಲ್ಕೊಳ್ಳೋ ಹತ್ರ ಅಂತ ಟೈಮಲ್ಲಿ ನಮ್ಮ ಪಕ್ಕದ ಮನೆಯವ್ರಿಗೆ ಕಾಲ್ ಮಾಡಿದೆ. ನಮ್ಮ ಮನೆಯಲ್ಲಿ ಬರೋ ಟೈಮಲ್ಲಿ ಬ್ರಹ್ಮಕಮಲ ಹೂವು ಅರಳಿರುತ್ತೆ, ಸ್ವಲ್ಪ ಚೆಕ್ ಮಾಡಿ ವಿಡಿಯೋ ಕಳಿಸ್ಕೊಡಿ ಅಂತ ಕೇಳಿದೆ. ಯಾಕೆ ಅಂತಂದರೆ ಹೋದ ಸರಿ ನಾವು ಉಡುಪಿಗೆ ಹೋದಾಗಲೂ ಹಂಗೆ ಸೇಮ್ ಇದೇ ರೀತಿ ಐದಾರು ಹೂವು ಅರಳಿತ್ತು, ನೋಡೋಕ್ಕಾಗಿರಲಿಲ್ಲ ನಮ್ಮ ಕೈಲಿ, ಬರೋಷ್ಟರಲ್ಲೆಲ್ಲ ಬಾಡ್ಕೊಂಬಿಟ್ಟಿತ್ತು. ಅದಕ್ಕೆ ಈ ಸರಿ ಎಷ್ಟು ಏಳು ಹೂವು ಅರಳಿತ್ತು, ಒಂಬತ್ತು ಹೂವು ಬಿಟ್ಟಿತ್ತು, ಅದರಲ್ಲಿ ಒಂದು ಮೊಗ್ಗು ಬಿದ್ದೋಗಿತ್ತು, ಎಂಟಿತ್ತು, ಎಂಟರಲ್ಲಿ ಒಂದು ಉಳ್ಕೊಂಡು ಏಳು ಅರಳಿತ್ತು. ಇದು ಸೆಕೆಂಡ್ ಟೈಮ್ ಇಷ್ಟು ಹೂವು ಅರಳಿರೋದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಅವ್ರು ಕಳಿಸ್ಕೊಟ್ರು ನನಗೆ ವಿಡಿಯೋನ, thanks ಹೇಳ್ತೀನಿ ಅವ್ರಿಗೆ. ಆ್ಯಂಡ್ ನಾವು ಬಂದು ನೋಡಿದಾಗ ಜನ ಇರಲ್ಲ ಅಂತ ಅಂದ್ಕೊಂಡೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಮಂತ್ರಾಲಯಕ್ಕೆ ಬಂದಾಗ, ನಾವು ಮಂತ್ರಾಲಯಕ್ಕೆ ಬಂದು ನಾವು ರೂಮಿಗೆ ಬಂದಾಗ ಒಂದೂವರೆ ಎರಡು ಗಂಟೆ ಆಗೋಗ್ಬಿಟ್ಟಿತ್ತು. ಎರಡು ಗಂಟೆಗೆ ಬಂದು, ಹೋದ ವರ್ಷ ಬಂದಾಗ ಇಷ್ಟೊಂದು ಆಟೋ ಇರಲಿಲ್ಲ, ಈ ಸರಿ ಅಂತೂ ಸಿಕ್ಕಾಪಟ್ಟೆ ಆಟೋ. ಬರೀ ಲಾಸ್ಟ್ ಇಯರ್ ಬರೀ ಕ್ಯಾಬ್ಗಳಿದ್ದಿದ್ದಷ್ಟೇ, ಆಟೋ ಅಷ್ಟೊಂದು ಕೈ ಇರಲಿಲ್ಲ. ಈ ಸರಿ ಆಟೋ ಸ್ಪೆಷಾಲಿಟಿ ಎಲ್ಲ ತುಂಬ ಅಂದರೆ ತುಂಬ ಇತ್ತು. ನಾನು ಏನೋ ಅಂದ್ಕೊಂಡು ಬಂದೆ, ಅಯ್ಯೋ ಇರುತ್ತೋ ಇರಲ್ವೋ ಏನೋ, ಇಷ್ಟೊತ್ತಲ್ಲಿ ಆಟೋ ಇರುತ್ತಾ, ಇಷ್ಟೊತ್ತಲ್ಲಿ ಕ್ಯಾಬ್ ಸಿಗುತ್ತಾ ಅಂದ್ಕೊಂಡು ಬಂದೆ. ಇಲ್ಲ ಲೆಕ್ಕಿಲ್ಲ, ಅಷ್ಟೊಂದು ಗಾಡಿಗಳಿದ್ದು, ಎಷ್ಟೊಂದು ಜನ ಇದ್ದರು, ತುಂಬ ಅಂದರೆ ತುಂಬ ರಶ್ ಇತ್ತು. ನಿನ್ನೆ ಬ್ಲಾಗ್ ಇದಾಗಿತ್ತು. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮಾತ್ರ ಮರೀಲೇಬೇಡಿ. ಇವತ್ತಿನ ಬ್ಲಾಗ್ನ ನಾಳೆ ನಾನು ನಾಳೆ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you all.